ವ್ಯಕ್ತಿ ಸತ್ತ ಮೇಲೂ ದೇಹದ ಹತ್ತು ಈ ಭಾಗಗಳು ಕೆಲಸ ಮಾಡುತ್ತದೆ ಗೊತ್ತಾ? ಸಾವು ಸಂಭವಿಸಿದಾಗ ದೇಹ ನಿಶ್ಚಲವಾಗುತ್ತೆ, ಉಸಿರಾಟ ನಿಲ್ಲುತ್ತೆ, ಹೃದಯ ತನ್ನ ಬಡಿತ ನಿಲ್ಲಿಸುತ್ತದೆ. ಆದರೆ ಸಾವು ಸಂಭವಿಸಿದ ಮೇಲೂ ದೇಹದ ಹನ್ನೊಂದು ಭಾಗಗಳು ತನ್ನ ಕಾರ್ಯ ನಿಲ್ಲಿಸುವುದಿಲ್ಲ. ಆತ್ಮ ದೇಹವನ್ನು ಬಿಟ್ಟು ಹೋಗಿ ತುಂಬಾ ಹೊತ್ತಿನವರೆಗೆ ಅವುಗಳು ಕಾರ್ಯವನ್ನು ನಿರ್ವಹಿಸುತ್ತವೆ. ಅವುಗಳ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿಯುವುದಾದರೆ, ಒಂದು, ವಿಚಿತ್ರ ಶಬ್ದ ಬರುತ್ತದೆ. ವ್ಯಕ್ತಿ ಸತ್ತು ಹೋಗಿದ್ದಾರೆ ಎಂದು ಹೇಳಿದ ಮೇಲೂ ಒಂದು ವಿಚಿತ್ರ ಶಬ್ದ ಬರುವುದನ್ನು ಗಮನಿಸಿರಬಹುದು. ಸತ್ತ ಮೇಲೂ ಸದ್ದು ಬರಲು ಮನುಷ್ಯನ ದೇಹದೊಳಗೆ ಇರುವ ಗ್ಯಾಸ್ ಕಾರಣ ಅದು ಹೊರಬರಲು ಪ್ರಯತ್ನಿಸುತ್ತದೆ. ಆವಾಗ ಈ ರೀತಿ ಶಬ್ದ ಬರುವುದು. ಎರಡು, ಜನ್ಮ ನೀಡುವುದು. ಗರ್ಭಿಣಿ ಸತ್ತ ಮೇಲೂ ಮಗುವಿಗೆ ಜನ್ಮ ನೀಡಿರುವ ಕೆಲವೊಂದು ಪ್ರಕರಣಗಳನ್ನು ನೋಡಿರಬಹುದು. ಅಲ್ಲದೆ ಇನ್ನು ಕೆಲವು ಪ್ರಕರಣದಲ್ಲಿ ಹೊಟ್ಟೆಯೊಳಗೆ ಸತ್ತ ಮಗು ಹೆರಿಗೆ ಮೂಲಕ ಹೊರಬರುತ್ತದೆ. ದೇಹದೊಳಗೆ ಗ್ಯಾಸ್ ಒತ್ತಡ ಹಾಕುತ್ತದೆ. ಆವಾಗ ಮಗು ಗರ್ಭದಿಂದ ಜನನೇಂದ್ರಿಯ ಮೂಲಕ ಹೊರಬರುವುದು. ಮೂರು, ಸ್ನಾಯುಗಳ ಚಲನೆ ಇರುತ್ತದೆ. ವ್ಯಕ್ತಿ ಸತ್ತು ಗಂಟೆಗಳ ಕಾಲ ಸ್ನಾಯುಗಳ ಚಲನೆ ಇರುತ್ತದೆ. ಇದರಿಂದಾಗಿ ಎದೆ ಭಾಗದಲ್ಲಿ ಚಲನೆ ಕಾಣಬಹುದು. ಸಂಪೂರ್ಣ ಸಾವು ಸಂಭವಿಸುವವರೆಗೆ ಸ್ನಾಯುಗಳಲ್ಲಿ ಚಲನೆ ಇರುತ್ತದೆ. ನಾಲ್ಕು, ಜೀನ್ಸ್ ಸಕ್ರಿಯವಾಗಿರುತ್ತದೆ. ಮನುಷ್ಯ ಸತ್ತು ಹೋದ ಮೇಲೂ ಅವನ ಜೀನ್ಸ್ ಚಟುವಟಿಕೆಯಿಂದ ಇರುತ್ತದೆ. ಈ ಮೂಲಕ ತಜ್ಞರು ವ್ಯಕ್ತಿ ಸತ್ತು ಎಷ್ಟು ಗಂಟೆಗಳಾಗಿದೆ, ಎಷ್ಟು ದಿನಗಳಾಗಿದೆ ಎಂದು ಕಂಡುಹಿಡಿಯುತ್ತಾರೆ. ಐದು, ಮೂತ್ರ ವಿಸರ್ಜನೆ. ವ್ಯಕ್ತಿ ಸತ್ತು ಹೋಗಿ ಕೆಲವು ಗಂಟೆಗಳ ಬಳಿಕ ಮೂತ್ರ ವಿಸರ್ಜನೆಯಾಗಬಹುದು. ವ್ಯಕ್ತಿ ಸತ್ತಾಗ ಮೆದುಳಿನ ಸೂಚನೆ ಅಂಗಾಂಗಗಳಿಗೆ ಸಿಗುವುದಿಲ್ಲ. ಇದರಿಂದಾಗಿ ದೇಹದೊಳಗಿನಿಂದ ಮೂತ್ರ ಅಥವಾ ಮಲ ಬರಬಹುದು. ಆರು, ಕೂದಲು ಹಾಗೂ ಉಗುರುಗಳು ಬೆಳೆಯುತ್ತವೆ. ಸಾವಿನ ನಂತರ ಕೂಡ ಉಗುರು ಬೆಳೆಯುವುದು, ಕೂದಲು ಬೆಳೆಯುವುದು. ಹಾಗಂತ ಹೊಸ ಕೂದಲುಗಳು ಹುಟ್ಟುವುದಿಲ್ಲ. ಆದರೆ ಕೂದಲು ಬೆಳೆಯುವುದು. ತುಂಬಾ ದಿನಗಳಾದರೆ ಉಗುರು, ಕೂದಲುಗಳು ಸಡಿಲವಾಗಿ ಬಿದ್ದು ಹೋಗುವುದು. ಏಳು, ಜೀರ್ಣಕ್ರಿಯೆ ನಡೆಯುವುದು. ವ್ಯಕ್ತಿ ಸತ್ತ ಮೇಲೂ ಹೊಟ್ಟೆಯೊಳಗಿನ ಆಹಾರವನ್ನು ಜೀರ್ಣ ಮಾಡುವ ಕಾರ್ಯವನ್ನು ಹೊಟ್ಟೆ ಒಳಗಿನ ಒಳ್ಳೆಯ ಬ್ಯಾಕ್ಟೀರಿಯಾ ಮಾಡುವುದಂತೆ. ದೇಹ ಸಂಪೂರ್ಣವಾಗಿ ತನ್ನ ಕಾರ್ಯ ನಿಲ್ಲಿಸುವವರೆಗೂ ಜೀರ್ಣಕ್ರಿಯೆ ನಡೆಯುವುದು. ಎಂಟು, ಮೆದುಳು ಕಾರ್ಯನಿರ್ವಹಿಸುತ್ತದೆ. ವ್ಯಕ್ತಿಯ ಇತರ ಅಂಗಾಂಗಗಳು ತನ್ನ ಕಾರ್ಯ ಸಂಪೂರ್ಣ ನಿಲ್ಲಿಸಿದರೂ ಮೆದುಳು ಕೆಲ ದಿನಗಳವರೆಗೆ ಕಾರ್ಯನಿರ್ವಹಿಸುವಂತೆ ಇಡುವ ತಂತ್ರಜ್ಞಾನವಿದೆ. ಒಂಬತ್ತು, ತ್ವಚೆ ಕಣಗಳು ಜೀವಂತವಾಗಿರುತ್ತದೆ. ವ್ಯಕ್ತಿ ತೀರಿ ಹೋದರೆ ಕೆಲವು ದಿನಗಳವರೆಗೆ ತ್ವಚೆ ಕಣಗಳು ಜೀವಂತವಾಗಿರುತ್ತದೆಯಂತೆ. ತ್ವಚೆ ಸಡಿಲವಾಗಿ ಕರಗಿದರೂ ತ್ವಚೆ ಕಣಗಳು ಜೀವಂತವಾಗಿರುತ್ತದೆಯಂತೆ. ಹತ್ತು, ಸ್ಖಲನವಾಗುತ್ತೆ. ಸಾವಿನ ನಂತರ ಕೂಡ ಪುರುಷರಲ್ಲಿ ಸ್ಖಲನವಾಗುವುದು. ಹೃದಯ ತನ್ನ ಕೆಲಸ ನಿಲ್ಲಿಸಿದಾಗ ರಕ್ತ ದೇಹದ ಕೆಳಭಾಗಕ್ಕೆ ಹರಿಯುವುದು. ಇದರಿಂದಾಗಿ ಸ್ಖಲನವಾಗುವುದು. ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ.